ನೋಡಲ್ಲಿ ಸುರೇಶ, ನೋಡಲ್ಲಿ ಬಂದು ನೋಡಿ ಹೀರೋ ಇಲ್ಲಿ. ತಡಿ, ನಾವು ಬರ್ತೇವಿ.
ನೀವು ಇಲ್ಲಿ ಲಕ್ಷ ರೀ, ಲಕ್ಷ ಇರ್ಬೇಕು ಯಾವಾಗಲೂ. ಬರ್ರಿ ಅಮ್ಮ.
ಹಾಂ, ಇನ್ನೊಂದು ಹೌದು. ಸ್ವಲ್ಪ ಮುಂದೆ ಬರ್ರಿ, ಮುಂದೆ ಬರ್ರಿ, ಜಾಗ ಸ್ವಲ್ಪ ಮುಂದೆ ಬರ್ರಿ, ಮುಂದೆ ಬರ್ರಿ, ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ.
ಸರ್, ನಾನು ಅಭಿಷೇಕ ಮಾಡಬೇಕು ಇವತ್ತು ಮಾಡಿ ಇವತ್ತು ಇವತ್ತು ರಾತ್ರಿ.
ಯಾವಾಗ? ಇವತ್ತು ರಾತ್ರಿ ಮಾಡಿ. ಹಾಂ ಹಾಂ ಬರ್ರಿ, ಕೊಡ್ತೇನೆ. ಬರ್ರಿ, ಹಂಗೆ ಮುಂದೆ ಬರ್ರಿ, ಮುಂದೆ ಬರ್ರಿ. ಜನ ಭಾಳ ಇದ್ದಾರೆ ಹಿಂದಲ್ಲೇ. ಬರ್ರಿ, ಮುಂದೆ ಬರ್ರಿ. ತೀರ್ಥ ತಗೊಳ್ರಿ. ಉರಿ ಕಡೆಗೆ ತೆಗೆದು ಕೊಡ್ರಿ. ಇಲ್ಲಿ ಇವತ್ತು ತೆಗ್ಕೋತ ಕೂಡ್ಲಿಕ್ಕೆ ಆಗಲ್ಲ. ಹಾಂ,
ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ.
ಈ ಪಂಚಾಮೃತ ಅದಕ್ಕೆ ಹಾಕಿ ಒಂದು ಸ್ವಲ್ಪ ಹಾಕಿಕೊಡಿ. ಹಾಂ, ರಾತ್ರಿ ರಾತ್ರಿ ಇರ್ತೇನೆ. ರಾತ್ರಿ ಯಾವ ಪೂಜೆ ಇರ್ತದೆ?
ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ.
ಅಕ್ಕ ಮುಂದಕ್ಕೆ ಬರ್ರಿ. ತಗೊಂಡು ನಡಿ, ಮುಂದಕ್ಕೆ ನಡ್ರಿ ಅಕ್ಕಾರ. ಬಾಮ ಹೂವು ತಗೊಳ್ರಿ. ಮುಂದ್ ಕಳಿಸ್ರಿ, ಬಡ ಬಡ. ಸರಿ ಸರಿ, ಬರ್ರಿ. ಬರ್ರಿ, ಅಲ್ಲಿ ನಿಂದಿರ್ಬ್ಯಾಡ್ರಿ, ಮುಂದ್ ಬರ್ರಿ. ಈಗ ಹೂವು ನಡಿ. ಅಣ್ಣ, ಹೂ ತಗೊಳ್ರಿ. ನಡಿ, ಬರ್ರಿ ಅಕ್ಕಾರ, ಅತ್ಲ ನಡಿ. ಬರ್ರಿ. ನಡಿ. ಬರ್ರಿ ಬರ್ರಿ ಅಕ್ಕಾರ. ಏ ಅಪ್ಪಿ, ಮುಂದಕ್ಕೆ ನಡಿ. ಬಾಮ್. ಬರ್ರಿ ಬರ್ರಿ, ಮುಂದಕ್ಕೆ ಬರ್ರಿ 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 ಅಕ್ಕಾರ. ಸರಿ, ಇಲ್ಲಿ ಊದಿನ ಕಡ್ಡಿ ನಡಿ. ಬಾಮ್. ಎಣ್ಣೆ ಐತೇನ್ರಿ ಅಕ್ಕಾರ? ಇಲ್ಲಿ ಹಾಕ್ಬೇಕಾಗ. ಹ್ಞೂ, ನಡಿ ಅಕ್ಕಾರ, ಬರ್ರಿ. ಇಡಿ. ನಡಿ, ತೋಡ್ರಿ. ಬರ್ರಿ, ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ, ಮುಂದಕ್ಕೆ ನಡ್ರಿ, ಬರ್ರಿ ಬಾಮ. ಏನಿದು ಎಣ್ಣೆ ಇಲ್ಲಿ ಯಾಕಮ್ಮ? ಇದೇ ಪ್ರಸಾದ ಬಿಚ್ಚಿ ಮತ್ತೆ ನೈವೇದ್ಯ ಮಾಡ್ಬೇಕಂದ್ರೆ.
ಬರ್ರಿ ಬರ್ರಿ, ಬಡ ಬಡ ಮುಂದ್ ಬರ್ರಿ.
ಬರ್ರಿ, ಮುಂದಕ್ಕೆ ಬರ್ರಿ ಅಕ್ಕರ. ಹಾಕಿನ್ ನೋಡ್ರಿ, ಅದ್ರಾಗ ಹಾಕೇನಿ. ಹಾಂ, ನಡಿಯಮ್ಮ.
ಸರ್ಪಗಳ ಹಾರ ನಿನ್ನ ಕಂಠದಲ್ಲಿ. ಭಯವನ್ನೇ ಜಯಿಸು ಧೈರ್ಯದ ಪ್ರತೀಕ ನೀಲಕಂಠನೇ ಮಹಾದೇವನೇ.
ಜೀವನದ ಪಥದಲ್ಲಿ ದಾರಿ ತೋರಿಸುವ ಮಾರ್ಗದರ್ಶಿ, ಕಣ್ಣೀರು ಹರಿದಾಗ
ನಮ್ದು ಫೋಕಸ್ ಹಾಕೋಣ ಜನ.
ನಡಿ ಬಾ.
ಕೈ ಹಿಡಿಯುವ ದೇವ.
ಸಮಸ್ತ ನಾಡಿನ ಜನತೆಗೆ ಶುಭ ಶಿವರಾತ್ರಿಯ ಶುಭಾಶಯಗಳನ್ನು ಕದಂಬ ಶಕ್ತಿ ಪರವಾಗಿ ತಿಳಿಸ್ತಾ, ಪ್ರತಿ ವರ್ಷ ದಾನಿಗಳ ಸಹಾಯ ಸಹಕಾರದಿಂದ ಆರ್ ಪ್ರತಾಪ್ನಂತವರು, ಉದ್ಯಮಿಗಳು, ಶ್ರೀನಿವಾಸ್ ಮಾನೆ ಜನಪ್ರಿಯ ಶಾಸಕರು, ಇವರ ಸಹಾಯ ಸಹಕಾರದಿಂದ ಕದಂಬ ಶಕ್ತಿ ಎಲ್ಲ ಯುವಕ ಮಂಡಳಿ ಎಲ್ಲ ಸದಸ್ಯರು ಸೇರಿ ಪ್ರತಿ ವರ್ಷವೂ ಇಲ್ಲಿ ಹಣ್ಣಿನ ಸೇವೆಯನ್ನು ಜ ಬಂದಂಥ ಭಕ್ತಾದಿಗಳಿಗೆ ನೆರವೇರಿಸ್ತಾ, ಇನ್ನು ಇಲ್ಲೆಲ್ಲ ಅಲಂಕಾರಿಕವಾಗಿ ದೀಪ ಅಲಂಕಾರವನ್ನು ನಮ್ಮ ಕದಂಬ ಶಕ್ತಿ ಪರವಾಗಿ ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ. ವಿಜೃಂಭಣೆಯಿಂದ ಜನರು ಸಹಿತ ಈ ಆಚರಣೆ ಒಳಗೆ ಭಾಗವಹಿಸ್ತಾ ಇದಾರೆ. ಭಕ್ತಿ ಭಾವದಿಂದ ಶ್ರೀ ಶಂಕರ್ನಲ್ಲಿ ಬೇಡ್ಕೊತಾ ದೇ ದೇಶಕ್ಕೆ ನಮ್ಮ ಹಾನಗಲ್ ಜನತೆಗೆ ಒಳ್ಳೆಯದಾಗಬೇಕು ಅಂಥೇಳಿ ಎಲ್ಲರೂ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಇದು ಭಾಳ ಖುಷಿ ತರುವಂಥ ವಿಷಯ. ಇವತ್ತಿನ ಭಕ್ತ ಸಮೂಹ ನೋಡಿಬಿಟ್ಟು ಭಾಳ ಖುಷಿ ಆಯ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಕ್ತರು ಬರ್ತಾ ಇದಾರೆ. ಇದಕ್ಕಾಗಿ ನಮ್ಮ ಕದಂಬ ಶಕ್ತಿ ಪರವಾಗಿ ಎಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದಾರೆ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಗುರುರಾಜ್ ನಿಂಗೋಜಿ. ನಾ ಕದಂ ವರ್ಷನೂ ಭ ಭಯಂಕರ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ.
ವರ್ಷ ಹೆಂಗೆ ನಡೆಯುತ್ತೆ ಸರ್?
ನಾವು ಲೈಟಿಂಗ್ ಅರೇಂಜ್ಮೆಂಟ್ ಮಾಡ್ತಾ ಇದ್ದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದೀವಿ ನಾವೇ ಕದಂಬ ಶಕ್ತಿ ಬರ್ತಾ ವತಿಯಿಂದ.
ಹಾಂ ಸರ್.
ಮೂರು ವರ್ಷದಿಂದ ಏನೈತಿ ನಮ್ಮ ಏನು ಆರ್ ಪ್ರತಾಪ್ ಅವರು ಫೋನ್ ಮಾಡಿಬಿಟ್ಟು ಹಣ್ಣಿನ ಸೇವೆ ವ್ಯವಸ್ಥೆ ಮಾಡೋಣ ಅಂತಂದರು.
ಹಾಂ
ಆಮೇಲೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸ್ ಮನೆಯವರು ಸಹಿತ ಹಣ್ಣಿನ ಸೇವೆ ವ್ಯವಸ್ಥೆ ಮಾಡಿರಿ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ಬಿಟ್ಟು ಅವರು ಒಂದಿಷ್ಟು ಜನ, ಆಮೇಲೆ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿಬಿಟ್ಟು ಅವರು ಒಂದಿಷ್ಟು ದಾನ ಧರ್ಮ ಅದನ್ನ ಮಾಡ್ತಾರೆ.
ಹಾಂ
ಅವರೆಲ್ಲ ಸೇರಿ ಆಮೇಲೆ ನಮ್ಮ ಏನು ಕದಂಬ ಶಕ್ತಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಹುಡುಗರು ಇವತ್ತು ಒಂದೂವರೆ ಟನ್ವರೆಗೂ ಅಥವಾ ಒಂದೂವರೆಯಿಂದ ಎರಡು ಟನ್ವರೆಗೂ ಹಣ್ಣನ್ನು ಇವತ್ತು ಕಟ್ ಮಾಡಿ ಅವ್ರಿಗೆಲ್ಲ ಹಂಚ್ತಾ ಇದ್ದಾರೆ ಭಕ್ತರಿಗೆ. ಇದು ಭಾಳ ಎಲ್ಲರೂ ಸೇರಿ ಮಾಡ್ತಕ್ಕಂಥ ಒಂದು ಸೇವೆ ಏನೈತಿ ನಮ್ಗೆ ಭಾಳ ಸಂತೋಷ ತಂದಿದೆ.
ವರ್ಷ ಹಿಂಗೆ ನಡೀತಲ್ಲ ಸರ್?
ಹಾಂ, ಅಜ್ ಭಾಳ ಭಯಂಕರ ವಿಜೃಂಭಣೆಯಿಂದ ನಡೀತಾ ಐತಿ.
ಹಾಂ
ಅದ್ರಾಗೂ ನಮ್ಮ ಪುರಾತನ ದೇವಾಲಯ ಇದು ಏನೈತಿ ಭಾಳ ಅಂದ್ರೆ ಭಾಳ ಹಳೆಯ ದೇವಸ್ಥಾನ ಇದು.
ಹೌದು ಸರ್. ಹಾಂ
ಇಡೀ ನಾಡಿಗೆ ಒಂದು ಸುಪ್ರಸಿದ್ಧವಾದಂಥ ದೇವಸ್ಥಾನ. ಈ ಥರ ಇಲ್ಲಿ ನಡೀತಾ ಇರೋದು ಭಾಳ ಖುಷಿ ತಂದಿದೆ ನಮಗೆ.
ಹೆಸರು ಸರ್ ಇಲ್ಲಿ ತ ಟೆಂಪಲಿಂದು ಇದು ಇತಿಹಾಸ ಫೇಮಸ್ ಇದೆಯಲ್ಲ ಸರ್ ಇಲ್ಲಿ?
ತಾರಕೇಶ್ವರ ದೇವಸ್ಥಾನ ಫೇಮಸ್ ಇದೆ, ಭಾಳ ಹಳೆ ಕಟ್ಟಡ ಇದು.
ಹಾಂ ಸರ್.
ಅದೇ ಥರದ್ದು ವ್ಯವಸ್ಥೆನ ಇಲ್ಲಿ ಏನು ಇದು ಏನು ಸರ್ಕಾರದಿಂದ ಏನು ಡೆವಲಪ್ಮೆಂಟ್ ನಡೆಸ್ತಾ ಇದಾವು, ಭಾಳ ಚೆನ್ನಾಗಿ ನಡೆಸ್ತಾ ಇದಾರೆ.
ಹಾಂ ಹಾಂ ಸರ್.
ಅದ್ರ ಜೊತೆಗೆ ಸಾರ್ವಜನಿಕರ ಸಹಕಾರನೂ ಅಷ್ಟೇ ಚೆನ್ನಾಗಿ ನಡೀತಾ ಇದೆ.
ಯಾಕಂದರೆ ನಮ್ಮ ಮೊಟ್ಟ ಮೊದಲನೇ ಬಾಲಿಗೆ ಅಷ್ಟನೇ ಟೈಮಲ್ಲಿ ಸರ್ ನಮ್ಮ ಶ್ರೀ ಟಿ ವಿ ನ್ಯೂಸಿಂದ ನಾವು ಫಸ್ಟ್ ಭೇಟಾಗ್ತಿದ್ವಿ ನಿಮ್ಮ ಸರ್ ಇಲ್ಲಿಗೆ ನಿಮಗೆ ಶ್ರೀ T V.
ಪಿ ಟಿ ಅವರಿಗೂ ಸಹಿತ ಸಾರಿ ಶ್ರೀ ಟಿ ವಿ ಅವರಿಗೂ ಸಹಿತ ನಮ್ಮ ಹಾನಗಲ್ ಜನತೆಯ ಭಕ್ತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಹಾಂ ಯಾಕಂದರೆ ವರ್ಷ ವರ್ಷ ಹಿಂಗೆ ಆಗ್ತಿದೆ ಅಂತ ಮಾಹಿತಿ ಬಂತಲ್ಲ ಸರ್ ನಮಗೆ ಇಲ್ಲಿ ಸಾರ್ವಜನಿಕರು ಆಮೇಲೆ ಕಮಿಟಿಯವರು ಇವರೆಲ್ಲ ನಮ್ಗೆ ಮಾಹಿತಿ ಬಂದರೆ ಇಲ್ಲ ಸರ್ ಬನ್ನಿ ನೀವು ವರ್ಷ ಶಿವರಾತ್ರಿ ಎಲ್ಲ ಅಜ್ಜಿ ಅತಿ ವಿಜೃಂಭಣೆ ನಡೆಯುತ್ತೆ ಅಂತ ನಮ್ಗೆ ಮಾಹಿತಿ ಬಂತಲ್ಲ ಸರ್ ಅದಕ್ಕೆ.
ಹೌದು ಹೌದು ಅದು ಜನರ ಸಹಕಾರ, ಜನರ ಸಹಕಾರದಿಂದ ಇಷ್ಟೆಲ್ಲ ವಿಜೃಂಭಣೆಯಿಂದ ನಡೀಲಿಕ್ಕೆ ಸಾಧ್ಯತೆ ಐತಿ.
ಹಾಂ ಹಾಂ
ಅದಕ್ಕೆ ನಮ್ಮ ಏನು ಜೊತೆಗಾರರ ಸ್ನೇಹಿತರು ಏನದಾರ, ಒಂದು ಐವತ್ತು ಜನದ ನಮ್ದು ಒಂದು ಟೀಮ್ ಇದೆ.
ಹಾಂ ಸರ್.
ಟೀಮ್ ವರ್ಕು ಸಹಿತ ಇಲ್ಲಿ ಫಲಶ್ರುತಿ ಕೊಟ್ಟಿದೆ.
ಟೀಮ್ ಹೆಸರು ಸರ್ ಇಲ್ಲಿ?
ಕದಂಬ ಯುವಶಕ್ತಿ ಅಂತ ಹೇಳಿ.
ವರ್ಷ ಹೀಗೆ ನಡೆಯುತ್ತಲ್ಲ ಸರ್?
ಹಾಂ ಹೌದೌದು, ವರ್ಷ ನಡೆಸ್ತಾ ಇದೀವಿ.
ಈಗ ಮತ್ತೆ ಮುಂದೆ ಬರೋ ಹಬ್ಬಕ್ಕೆ ಏನಾರ ವಿಶೇಷ ಇರುತ್ತಲ್ಲ ಸರ್?
ಹಾಂ, ರಂಗಿನ ರಾತ್ರಿ ಅಂತ ಕಾರ್ಯಕ್ರಮ ಮಾಡ್ತಾ ಇದೀವಿ. ನೆಕ್ಸ್ಟು ಈಗ ಹೋಳಿ ಹಬ್ಬದ ಸಂಬಂಧ ಅದ್ರ ತಯಾರಿ ಸಹಿತ ಈಗಿಂದನೇ ಪ್ರಾರಂಭ ಸ್ಟಾರ್ಟ್ ಮಾಡ್ತಿದ್ದೀವಿ.
ಹಾಂ, ಪ್ರಾರಂಭ ಮಾಡ್ತಿದ್ದಾರೆ ಸರ್.
ಶಿವರಾತ್ರಿಯಿಂದನೇ ನಾವು ಪ್ರಾರಂಭ.
ಅದಕ್ಕೆ ಸರ್ ಮಾಹಿತಿ ಕೇಳಿದ್ದೆ, ಯಾಕಂದರೆ ಸಾರ್ವಜನಿಕರು ಆಮೇಲೆ ಇಲ್ಲಿ ಕಮಿಟಿಯವರೆಲ್ಲ ಅಂದರು, ಇಲ್ಲ ಬನ್ನಿ ಸರ್, ಈ ವರ್ಷ ವರ್ಷ ನೀವು ಇದು ಚೆಂದ ಇರುತ್ತೆ, ಶಿವರಾತ್ರಿ ಅತಿ ವಿಜೃಂಭಣೆಯಿಂದ ನಡೆಯುತ್ತೆ ಅಂದ್ರಲ್ಲ ಸರ್.
ಅದೇ ನೀವು ಬಂದು ಇಲ್ಲಿ ನೋಡಿದ್ದು ನಮಗೂ ಸಹಿತ ಭಾಳ ಸಂತೋಷ ತಂತು.
ಹಾಂ ಸರ್.
ನೀವೆಲ್ಲ ಬಂದು ಇಲ್ಲೆಲ್ಲ ಕವರೇಜ್ ಮಾಡ್ತಾ ಇರೋದು ಇದು ನಾಡಿನ ಜನತೆಗೂ ಗೊತ್ತಾಗಲಿ, ಇದು ಶ ಹಾನಗಲ್ ತಾರಕೇಶ್ವರ ದೇವಸ್ಥಾನ ಅನ್ನೋ ಪ್ರಸಿದ್ಧಿನ ಹೆಚ್ಚಿಸ್ಲಿ ಅನ್ನೋ ಒಂದು ನಮ್ಮದು ಒಂದು ಖುಷಿಯಿಂದ ಹೇಳ್ತಾ ಇದ್ದೀನಿ.
ಹಾಂ ಸರ್. ಹಾಂ ಸರ್. ಓಕೆ ಸರ್, ಹಾಗೆ ನಿಲ್ಲಿ ಸರ್ ಒಂದು ಸೆಕೆಂಡ್.
Thank you.
ಮನದೊಳಗೆ ಹೊಳೆಯುವ ಅಚ್ಚಲ ದೀಪ ನಮಃ ಶಿವಾಯ, ಓಂ ನಮಃ ಶಿವಾಯ.
ಈ ಕಡೆ ನೋಡ್ಬೇ.
ಹರಿಯುವ.